Shivamogga ಜಿಲ್ಲೆಯಲ್ಲಿ ವರುಣನ ಆರ್ಭಟ ಹೆಚ್ಚಾಗಿದ್ದರಿಂದ ಅನೇಕ ಅವಾಂತರಗಳು ಕೂಡ ನಡೆದಿತ್ತು. ಇದು ಜನರಲ್ಲಿ ಆತಂಕಕ್ಕೆ ಕಾರಣವಾಗಿತ್ತು. ಇನ್ನು ಭೀಕರವಾದ ಗಾಳಿ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿತ್ತು. ಆದ್ರೆ ನಿನ್ನೆಯಿಂದ ಜಿಲ್ಲೆಯಲ್ಲಿ ಮಳೆಯ ಆರ್ಭಟ ಕಡಿಮೆಯಾಗಿದ್ದು ಜನರು ನಿಟ್ಟುಸಿರು ಬಿಡುವಂತಾಗಿದೆ. ಇನ್ನು ಜಿಲ್ಲೆಯಲ್ಲಿ ಮಳೆಯ ಪ್ರಮಾಣ ಎಷ್ಟಿದೆ ಅಂತ ನೋಡೋದಾದ್ರೆ ಸಾವೆಹಕ್ಲಿನಲ್ಲಿ ನೂರ ಐವತ್ತಾರು ಮಿಲಿಮೀಟರ್ನಷ್ಟು ವರುಣನ ಆರ್ಭಟವಾಗಿದೆ. ಇನ್ನು ಚಕ್ರದಲ್ಲಿ ನೂರ ಮೂರು ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಮಾಸಿಕಟ್ಟೆಯಲ್ಲಿ ಎಂಬತ್ತೇಳು ಮಿಲಿಮೀಟರ್, ಹುಲಿಕಲ್ನಲ್ಲಿ ಅರವತ್ತೊಂದು ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು ಯಡೂರಿನಲ್ಲಿ ಎಪ್ಪತ್ತೊಂಬತ್ತು ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಇನ್ನು ಮಾಣಿಯಲ್ಲಿ ನಲವತ್ತೆಂಟು ಮಿಲಿಮೀಟರ್ನಷ್ಟು ಮಳೆ ದಾಖಲಾಗಿದೆ. ಮಳೆಯಿಂದ ಅನೇಕ ಅವಾಂತರಗಳ ನಂತರ ಮಳೆಯ ಅಬ್ಬರ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆಯಾಗಿದೆ. ಕಳೆದ ಹದಿನೈದು ದಿನಗಳಿಂದ ಬಿಟ್ಟು ಬಿಡದೆ ಸುರಿತಾ ಇದ್ದಂತಹ ಮಳೆ ಎರಡು ದಿನದಿಂದ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿದೆ. ಆದರೆ ಕಳೆದ ಹದಿನೈದು ದಿನಗಳಿಂದ ಸುರಿದಿರುವಂತಹ ಮಳೆಗೆ ಮಲೆನಾಡಿನಲ್ಲಿ ಸಾಕಷ್ಟು ಅನಾಹುತಗಳು ಸಂಭವಿಸಿದ್ವು, ಸಾಕಷ್ಟು ಹಾನಿ ಸಂಭವಿಸಿತ್ತು. ಮನೆಗಳು ಕುಸಿದು ಬಿದ್ದಿದ್ದಾವೆ, ಗುಡ್ಡ ಕುಸಿತವಾಗಿದೆ, ರಸ್ತೆಗಳಲ್ಲಿ ಬಿರುಕು ಬಿಟ್ಟಿರುವಂತಹ ಘಟನೆಗಳು ಕೂಡ ನಡೆದಿದೆ. ಹೀಗೆ ಹಲವಾರು ಘಟನೆಗಳ ನಡೆದ ನಂತರ ಇದೀಗ ಎರಡು ದಿನಗಳಿಂದ ಮಳೆಯ ಅಬ್ಬರ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿದೆ. ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಳೆ ಸುರಿಯುವಂತಹ ಹೊಸನಗರ ಭಾಗದಲ್ಲಿಯೂ ಕೂಡ ಮಳೆಯ ಪ್ರಮಾಣ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿದೆ. ಹುಲಿಕಲ್, ಚಕ್ರ, ಸಾವೆಹಕ್ಲು, ಮಾಣಿಯಲ್ಲಿಯೂ ಕೂಡ ಮಳೆಯ ಪ್ರಮಾಣ ತಗ್ಗಿದೆ. ಹುಲಿಕಲ್ನಲ್ಲಿ ಅರವತ್ತೊಂದು ಮಿಲಿಮೀಟರ್ ಮಳೆಯಾಗಿದ್ರೆ ಮಾಸಿಕಟ್ಟೆಯಲ್ಲಿ ಎಂಬತ್ತೇಳು, ಚಕ್ರದಲ್ಲಿ ನೂರ ಮೂರು ಹಾಗೂ ಸಾವೆಹಕ್ಲಿನಲ್ಲಿ ನೂರ ಐವತ್ತಾರು ಮಿಲಿಮೀಟರ್ನಷ್ಟು ಮಳೆ ದಾಖಲಾಗಿದೆ. ಇನ್ನು shivamogga ಜಿಲ್ಲೆ shivamogga ನಗರ, thirthahalli ಈ ಭಾಗದಲ್ಲಿಯೂ ಕೂಡ ಮಳೆಯ ಪ್ರಮಾಣ ಸ್ವಲ್ಪ ಮಟ್ಟಿಗೆ ತಗ್ಗಿದೆ.
ಅಯ್ಯೋ ಅಯ್ಯೋ ಅನ್ಸ್ಬಿಡ್ತ.
ಏನ್ ಮಳೆ? ಮಳೆ ಇದೆ ಅಲ್ಲ? ಹಾ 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 shivamogga ದಲ್ಲಿ ಈ ತರ ಮಳೆ. ಮೋರಿ ಹಿಡೀರಿ ಅಲ್ಲಿ ನೀರು.